ಸ್ಟಾರ್ ನಟಿ ಉಮಾಶ್ರೀ ಅವರ ನೆನಪು ಮಾತ್ರ ಅಂತ ಹೇಳ್ಬೋದು. ಹಾಗಾದ್ರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಪುಟ್ಟಕ್ಕನ ಮಕ್ಕಳ ಸೀರಿಯಲ್ನಲ್ಲಿ ಅದ್ಭುತವಾದಂಥ ಪಾತ್ರವನ್ನು ಮಾಡ್ತಿರುವಂಥ ನಟಿ ಉಮಾಶ್ರೀ ಅವರ ಬಗ್ಗೆ ಬಂದಿರೋದು ಅತಿ ದೊಡ್ಡ ಆಘಾತದ ಸುದ್ದಿ. ಅದೇನಪ್ಪ ಅಂತಂದರೆ, ರಾಜೇಶ್ವರಿ ಕುತಂತ್ರಕ್ಕೆ ಈಗ ಬಲಿಯಾಗಿದ್ದಾರೆ ಅಂತ ಹೇಳ್ಬೋದು. ಆಕೆ ಮಾಡಿದಂಥ ಕುತಂತ್ರಕ್ಕೆ ಚಾಕು ಇರಿತಕ್ಕೆ ಒಳಗಾಗಿ ಆಸ್ಪತ್ರೆಯಲ್ಲಿ I C ಯುನಲ್ಲಿ ಸಾವು ಬದುಕಿನ ಹೋರಾಟವನ್ನು ಮಾಡ್ತಿರ್ತಾರೆ ಉಮಾಶ್ರೀ ಅವರು. ಇದರಲ್ಲಿ ಪುಟ್ಟಕ್ಕನ ಪಾತ್ರವನ್ನು ಮಾಡ್ತಿರ್ತಾರೆ. ಇನ್ನು ಅಳಿಯ ಕಂಟಿ ಬಂದ್ಬಿಟ್ಟು ವಿಚಾರಿಸ್ತಾರೆ ಡಾಕ್ಟರ್ ಬಳಿ. ಇನ್ನು ಇಪ್ಪತ್ನಾಲ್ಕು ಗಂಟೆ ಏನು ಹೇಳೋದು ಸಾಧ್ಯವಿಲ್ಲ. ಆದ ನಂತರ ಕೇವಲ ಆರು ಗಂಟೆಯಲ್ಲಿ ಬಂದು ಉತ್ತರವನ್ನು ಕೂಡ ಕೊಡ್ತಾರೆ. ನಾವು ಭಾಳಷ್ಟು ಕಷ್ಟಪಟ್ಟು ಅವ್ರನ್ನ ಉಳಿಸಲು, ಆದರೆ ಪುಟ್ಟಕ್ಕ ಅವ್ರನ್ನ ಉಳಿಸಲು ಸಾಧ್ಯವಾಗಲಿಲ್ಲ ಅಂತ ಹೇಳಿ ಭಾಳ ನೋವಿನಿಂದ ಹೇಳ್ಕೊಳ್ತಾರೆ. ಈ ಮೂಲಕ ಪುಟ್ಟಕ್ಕನ ಪಾತ್ರವನ್ನು ಸೀರಿಯಲಲ್ಲಿ ಅಂತ್ಯ ಮಾಡ್ತಿದ್ದಾರಾ ಅಥವಾ ಈ ಸೀರಿಯಲ್ನೇ ಮುಕ್ತಾಯ ಮಾಡ್ತಿದ್ದಾರಾ ಎಂಬುದು ಈಗ ಯಕ್ಷ ಪ್ರಶ್ನೆ ಆಗಿದೆ. ಇನ್ನು ಪುಟ್ಟಕ್ಕನ ಅಭಿಮಾನಿಗಳಿಗಂತೂ ಇದು ನುಂಗಲಾರದ ತುತ್ತಾಗಿದೆ. ದಯವಿಟ್ಟು ಪುಟ್ಟಕ್ಕನ ಈಗ ಮಾಡಿಬಿಡಿ, ನೀವೇನಾದರೂ ಒಂದು ಮಾಡಿ ಬದುಕಿಸಲೇಬೇಕು ಅಂತಲೂ ಕೂಡ ಅಭಿಮಾನಿಗಳು ಕೇಳ್ತಿದ್ದಾರೆ. ಪುಟ್ಟಕ್ಕನ ಮಕ್ಕಳು ಪ್ರತಿದಿನ ಜೀ ವಾಹಿನಿಯಲ್ಲಿ ಏಳು ಮೂವತ್ತಕ್ಕೆ ಪ್ರಸಾರವಾಗುತ್ತಿದೆ. ಈ ಮೂಲಕ ಪುಟ್ಟಕ್ಕನ ಪಾತ್ರಧಾರಿ ಉಮಾಶ್ರೀ ಇನ್ನಿಲ್ಲ.